ನಮಸ್ಕಾರ ಗೆಳೆಯರೇ, Vacchus Channelಗೆ ಸ್ವಾಗತ. ಗೆಳೆಯರೇ, ಬಹಳ ದಿನಗಳ ಬಳಿಕ ತಮ್ಮ ಮುಂದೆ ಕೆಲವು ವಿಚಾರಗಳನ್ನು ತಿಳಿಸಲು ಬಯಸುತ್ತೇನೆ. ಬೇಸಿಗೆಗಾಲದಲ್ಲಿ ಉಂಟಾಗುವ ಬೆವರು ಸಾಲೆಯ ಬಗ್ಗೆ ಕೆಲವು ಮನೆಮದ್ದನ್ನು ಹೇಳುತ್ತೇನೆ. ಬೇಸಿಗೆಗಾಲದಲ್ಲಿ ಅತಿಯಾದ ಬೆವರುವಿಕೆಯಿಂದ ಬೆವರು ಉತ್ಪತ್ತಿ ಮಾಡುವ ರಂಧ್ರಗಳು ಮುಚ್ಚಿ ಹೋಗಿ ಬೆವರು ಸಾಲೆ ಉತ್ಪತ್ತಿಯಾಗುತ್ತದೆ. ಈ ಬೆವರು ಸಾಲೆಯು ಹೆಚ್ಚಾಗಿ ಎದೆ, ಬೆನ್ನು, ಕಂಕುಳ ಕೆಳಭಾಗ, ಹೊಟ್ಟೆಯ ಭಾಗ ಹಾಗೂ ತೊಡೆಯ ಸಂದುಗಳಲ್ಲಿ ಕಾಣಿಸಿಕೊಳ್ಳುತ್ತವೆ. ಇದರಿಂದ ತುರಿಕೆ, ಉರಿ, ಚುಚ್ಚುವಿಕೆಯ ಅನುಭವವಾಗುತ್ತದೆ. ಇದರ ಪರಿಹಾರಗಳಲ್ಲಿ ಮೊದಲನೆಯದಾಗಿ ತಣ್ಣೀರಿನ ಸ್ನಾನ ಮಾಡಬೇಕು. ತಣ್ಣೀರಿನಲ್ಲಿ ಸ್ನಾನ ಮಾಡುವಾಗ ಚರ್ಮವನ್ನು ಮೃದುವಾಗಿ ತೊಳೆಯುವುದರಿಂದ ಮುಚ್ಚಿದ ರಂಧ್ರಗಳು ತೆರೆದು ಬೆವರು ಸಾಲೆಯು ಕಡಿಮೆಯಾಗುತ್ತದೆ. ಸ್ನಾನ ಮಾಡಿದ ನಂತರ ಮೈಯನ್ನು ಮೃದುವಾದ ಬಟ್ಟೆಯಿಂದ ಸರಿಯಾಗಿ ಒರೆಸಬೇಕು. ಒದ್ದೆ ಚರ್ಮವು ಇದ್ದಲ್ಲಿ ತುರಿಕೆಯು ಜಾಸ್ತಿಯಾಗುತ್ತದೆ. ಸಾಧ್ಯವಾದಷ್ಟು ಬೆವರುವಿಕೆಯನ್ನು ಕಡಿಮೆ ಮಾಡಿ. ಅದಕ್ಕೋಸ್ಕರ ಫ್ಯಾನು ಅಥವಾ ಎಸಿಯನ್ನು ಬಳಸಿರಿ. ಆದಷ್ಟು ಹಗುರವಾದ ಹಾಗೂ ಮೃದುವಾದ ಹತ್ತಿಯ ಬಟ್ಟೆಗಳನ್ನೇ ಬಳಸಿರಿ. ಈ ಸೆಕೆಗಾಲದಲ್ಲಿ ನೈಲಾನ್ ಬಟ್ಟೆಗಳು, ಪಾಲಿಸ್ಟರ್ ಬಟ್ಟೆಗಳು ಉಡುವುದನ್ನು ಕಡಿಮೆ ಮಾಡಬೇಕು. ತಣ್ಣೀರಿನಲ್ಲಿ ಅಥವಾ ಐಸ್ ನೀರಿನಲ್ಲಿ ಅದ್ದಿದ ಟವೆಲ್ ಅನ್ನು ಬೆವರು ಸಾಲೆ ಹೆಚ್ಚಾಗಿರುವ ಜಾಗದಲ್ಲಿ ಇಡುವುದರಿಂದ ಬೆವರು ಸಾಲೆಯು ಕಡಿಮೆಯಾಗುತ್ತದೆ. ಬಟ್ಟೆಯ ಬದಲು ಐಸ್ ಪ್ಯಾಕ್ ಅನ್ನು ಸಹ ಉಪಯೋಗಿಸಬಹುದು. ಒಂದು ಭಾಗ ಓಟ್ಸ್ ಮತ್ತು ಅಷ್ಟೇ ಪ್ರಮಾಣದ ನೀರನ್ನು ತೆಗೆದುಕೊಂಡು ಎರಡನ್ನೂ ಚೆನ್ನಾಗಿ ಸೇರಿಸಿ ಪೇಸ್ಟ್ ತರಹ ಮಾಡಿ ಅದನ್ನು ಬೆವರು ಸಾಲೆಯ ಮೇಲೆ ಹಚ್ಚುವುದರಿಂದ ಬೆವರು ಸಾಲೆಯು ಕಡಿಮೆಯಾಗುತ್ತದೆ. 2 ಭಾಗ ಗಂಧ ಮತ್ತು 1 ಭಾಗ ನೀರನ್ನು ಸೇರಿಸಿ ಅದನ್ನು ಚೆನ್ನಾಗಿ ತೇಯ್ದು ಪೇಸ್ಟ್ ತರಹ ಮಾಡಿ ಬೆವರು ಸಾಲೆಗಳಿಗೆ ಹಚ್ಚುವುದರಿಂದ ಬೆವರು ಸಾಲೆಯು ಕಡಿಮೆಯಾಗುತ್ತದೆ. ಅಲೋವೆರಾ ಜೆಲ್ ಅಥವಾ ಅಲೋವೆರಾವನ್ನು ಚರ್ಮಕ್ಕೆ ಹಚ್ಚಿ ಅರ್ಧ ಗಂಟೆ ಬಳಿಕ ತಣ್ಣೀರಿನಲ್ಲಿ ಸ್ನಾನ ಮಾಡುವುದರಿಂದ ಅಥವಾ ತೊಳೆಯುವುದರಿಂದ ಬೆವರು ಸಾಲೆಯು ಕಡಿಮೆಯಾಗುತ್ತದೆ. ಪರಿಮಳರಹಿತ ಟಾಲ್ಕಮ್ ಪೌಡರ್ ಅಥವಾ ಪ್ರಿಕ್ರಿಯೀಟನ್ನು ಹಚ್ಚುವುದರಿಂದ ಬೆವರು ಸಾಲೆಯು ಕಡಿಮೆಯಾಗುತ್ತದೆ. ನೆನಪಿಡಿ, ಸ್ನಾನ ಮಾಡಿದ ಬಳಿಕವೇ ಈ ಪೌಡರನ್ನು ಹಾಕತಕ್ಕದ್ದು. ಕಹಿಬೇವಿನ ಎಲೆಯ ಪೇಸ್ಟನ್ನು ಮಾಡಿ ಅದನ್ನು ಬೆವರು ಸಾಲೆಯ ಮೇಲೆ ಸಾರಿಸಿ ನಂತರ ಸ್ನಾನ ಮಾಡುವುದರಿಂದ ಬೆವರು ಸಾಲೆಯು ಕಡಿಮೆಯಾಗುತ್ತದೆ. ಸಾಧ್ಯವಾದಷ್ಟು ನೀರನ್ನು ಕುಡಿಯಿರಿ. ಜೊತೆಗೆ ಲಿಂಬೆಹಣ್ಣಿನ ಶರ್ಬತ್ತನ್ನು ಸೇವಿಸಿದಲ್ಲಿ ಬಹಳ ಉತ್ತಮ. ಹಾಗೂ ನೀರಿನ ಅಂಶ ಹೆಚ್ಚಾಗಿರುವ ಕಲ್ಲಂಗಡಿ ಹಣ್ಣು, ಮೂಸುಂಬಿ, ದಾಳಿಂಬ, ಕಿತ್ತಳೆ ಹಣ್ಣನ್ನು ಹೆಚ್ಚಾಗಿ ಸೇವಿಸಿರಿ. ಇದು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ಬೆವರು ಸಾಲೆ ಕೂಡ ಕಡಿಮೆಯಾಗುತ್ತದೆ.
ಕಡಲೆ ಹಿಟ್ಟು ಅಥವಾ ಹೆಸರು ಕಾಳಿನ ಹಿಟ್ಟಿನಿಂದಲೂ ಸ್ನಾನ ಮಾಡಬಹುದು. ಇದರಿಂದ ಬೆವರು ಸಾಲೆಯು ಕಡಿಮೆಯಾಗುತ್ತದೆ. ಇಷ್ಟೆಲ್ಲ ಮನೆಮದ್ದು ಮಾಡಿಯೂ ಬೆವರು ಸಾಲೆ ಕಡಿಮೆಯಾಗದಿದ್ದಲ್ಲಿ ನಿಮ್ಮ ಹತ್ತಿರದ ಡಾಕ್ಟರ್ ಅಥವಾ ಚರ್ಮರೋಗ ತಜ್ಞರನ್ನು ಭೇಟಿಯಾಗಿ ಅವರ ಸಲಹೆಯಂತೆ ಜಿಂಕ್ ಆಕ್ಸೈಡ್ ಇರುವ ಆಯಿಂಟ್ಮೆಂಟ್ ಅಥವಾ ಲೋಷನ್ ಅನ್ನು ಕೂಡ ಉಪಯೋಗಿಸಬಹುದು. ಇಂತಹ ಇತರ ಮಾಹಿತಿಗಳಿಗಾಗಿ ಹಾಗೂ ಮನೆಮದ್ದುಗಳಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಪ್ರೋತ್ಸಾಹಿಸಿ. Thank you.